ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಕ್ಸಲೆಂಟ್ ವರ್ಲ್ಡ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದಯವಿಟ್ಟು ಯಾರೆಲ್ಲ ನನ್ನ ಒಂದು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ಮಾಡ್ತಕ್ಕಂಥ ಆಡಿಯೋ ಮತ್ತು ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಸಪೋರ್ಟ್ ಮಾಡಿ. ಜೀವನದ ಕೆಲವೊಂದು ಮೌಲ್ಯತೆಗಳಲ್ಲಿ ಇವತ್ತು ಎರಡನೇದಾಗಿ ಜೀವನದ ಒಂದು ಮೌಲ್ಯವನ್ನು ಇವತ್ತು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬದುಕಿನಲ್ಲಿ ಬರೀ ಗೆಲುವು ಮುಖ್ಯನಾ ಅಥವಾ ಸೋಲು ಮುಖ್ಯನಾ ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಬದುಕು ಅನ್ನೋದು ತುಂಬಾ ಸುಂದರ. ಅದು ಒಂಥರ ಹೂವಿನ ಥರ. ಅದು ಎಷ್ಟು ಸುಂದರವಾಗಿರುತ್ತೆ ಅಂದರೆ ಅದನ್ನು ಆ ಬದುಕನ್ನು ಅನುಭವಿಸಿದವ್ರಿಗೆ ಮಾತ್ರನೇ ಅದು ಗೊತ್ತಾಗುತ್ತೆ. ಅದನ್ನು ನಾವು ಹೇಗೆಲ್ಲ ಅಳವಡಿಸ್ಕೊಳ್ತಾ ಹೋಗ್ತೀವೋ ಹಾಗೆಲ್ಲ ಅದು ನಮಗೆ ಒಂದು ಪ್ರತ್ಯುತ್ತರನ ಖಂಡಿತ ಕೊಡ್ತಾ ಹೋಗುತ್ತೆ. ಹಾಗೆ ಮನುಷ್ಯನಿಗೆ ಬದುಕಿನಲ್ಲಿ ಬರೀ ಗೆಲುವುಗಳೇ ಇದ್ದರೆ ಅವನು ಅಹಂಕಾರಿ ಆಗುವಂಥ ಸಾಧ್ಯತೆ ಖಂಡಿತ ಇರುತ್ತೆ. ಅದರಲ್ಲಿ ನಾನಾದರೂ ಸಹಿತ ಹಾಗೇನೆ. ಹಾಗೆ ಬದುಕಿನ ಇತಿಮಿತಿ ಅರಿಯಲು ಆಗಾಗ ಮನುಷ್ಯನಿಗೆ ಸೋಲುಗಳು ಕೂಡ ಎದುರಾಗಬೇಕು. ಪ್ರತಿಯೊಬ್ಬ ಮನುಷ್ಯ ತಾನು ಮಾಡೋ ಎಲ್ಲ ಕೆಲಸದಲ್ಲೂ ಯಶಸ್ಸು ಒಂದೇ ಸಲಕ್ಕೆ ಸಿಕ್ಬಿಟ್ರೆ ಅದು ಕೇವಲ ಕೆಲವು ಕ್ಷಣಗಳ ತಾತ್ಕಾಲಿಕವಾದಂತಹ ಒಂದು ಗೆಲುವಾಗಿರುತ್ತೆ. ಇದರಿಂದ ಅವನು ಯಾವುದೇ ರೀತಿ ಏನನ್ನು ಕೂಡ ಅನುಭವಿಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂದರೆ ಯಾವುದೇ ರೀತಿಯ ಅನುಭವಗಳು ಕೂಡ ಅವನಿಗೆ ಆಗೋದಿಲ್ಲ. ಆದರೆ ಪ್ರತಿ ಸಲ ಸೋತು ಆ ಸೋಲಿನ ಮಧ್ಯೆ ಎಂದೋ ಒಂದು ದಿನ ಗೆಲ್ ಗೆಲ್ತಾನಲ್ಲ, ಅವನಿಗೆ ಅನುಭವ, ಆ ಸಮಯದ ಬೆಲೆ, ಕಳೆದುಕೊಂಡ ಜೀವನದ ಕೆಲವು ಮೌಲ್ಯಗಳು, ಇವೆಲ್ಲವೂ ಸಹ ಜೀವನದಲ್ಲಿ ಅವನನ್ನು ಒಂದು ಉತ್ತಮ ಮಟ್ಟಕ್ಕೆ ಕರೆದುಕೊಂಡು ಹೋಗುತ್ತೆ. ಹೀಗೆ ಬದುಕಿನಲ್ಲಿ ಸೋತು ಗೆದ್ದಂತಹ ವ್ಯಕ್ತಿ ಯಾವತ್ತಿಗೂ ಕೂಡ ಸೋಲನ್ನು ಅನುಭವಿಸೋದಿಲ್ಲ, ಮೌಲ್ಯಗಳನ್ನು ಕಳೆದು ಕಳೆದುಕೊಳ್ಳೋದಿಲ್ಲ. ಎಂಥ ಒಂದು ಸಂದರ್ಭ, ಅದು ಎಂಥದ್ದೇ ಒಂದು ಸಿಚುಯೇಷನ್ ಬಂದರೂ ಕೂಡ ಅದನ್ನು ತುಂಬ ಸಲೀಸಾಗಿ ಎದುರಿಸ್ತಾನೆ. ಸೊ ಯಾರು ಬದುಕಿನಲ್ಲಿ ಸೋತು ಗೆಲ್ತಾರೋ ಅವರು ಖಂಡಿತ ಜೀವನದಲ್ಲಿ ಏಳಿಗೆಯನ್ನು ಕಾಣ್ತಾರೆ, ಸಕ್ಸಸ್ ಅನ್ನೋದನ್ನು ಕಾಣ್ತಾರೆ. ಅವರಿಗೆ ಆ ಕ್ಷಣ ಮಾತ್ರ ಅವರಿಗೆ ಸೋಲಾಗಿರುತ್ತಷ್ಟೆ, ಆದರೆ ಅವರಿಗೆ ಇಡೀ ಒಂದು ಜೀವನ ಅವರಿಗೆ ಗೆಲುವನ್ನೇ ತಂದು ಕೊಡ್ತಾ ಹೋಗುತ್ತೆ. ಆದ್ದರಿಂದ ದಯವಿಟ್ಟು ಸ್ನೇಹಿತರೆ, ಗೆಲುವು ಅನ್ನೋದಕ್ಕಿಂತ ಸೋಲು ಅನ್ನೋದನ್ನು ಬಂದಾಗ ತುಂಬ ಖುಷಿಯಿಂದ ಅದನ್ನು ಸ್ವೀಕಾರ ಮಾಡಿ. ಸೋಲು ಅನ್ನೋದರಲ್ಲಿ ನಮಗೆ ಅನುಭವಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾರಾದರೂ ಸೋತ ವ್ಯಕ್ತಿ ಜೊತೆ ನೀವು ಒಂದು ಐದು ನಿಮಿಷ ಕೂತು ಮಾತಾಡಿ, ಅವರಲ್ಲಿ ಗೆದ್ದಿದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಅವರ ಜೀವ ಅವರಲ್ಲಿ ಅವರಿಗಾದಂಥ ಅನುಭವಗಳನ್ನ ಹೇಳ್ಕೊಡ್ತಾರೆ ಹೇಳ್ಕೊಡ್ತಾರೆ. ಅದರಿಂದ ನಾವು ಕಲಿಯುವಂಥದ್ದು ತುಂಬಾ ಇರುತ್ತೆ.
ಈಗ ಎಷ್ಟೋ ಜನ ಹೇಳ್ತಾರೆ ಮನುಷ್ಯನಿಗೆ ದುಡ್ಡು ತುಂಬಾ ಮುಖ್ಯ, ಈಗ ನಾವು ಸಮಾಜದಲ್ಲಿ ಬದುಕಬೇಕಂತ ಹೇಳಿದರೆ ದುಡ್ಡು ತುಂಬಾ ಅತ್ಯಮೂಲ್ಯ ಅಂತ. ಖಂಡಿತ ಈ ಮಾತು ನೂರಕ್ಕೆ ನೂರರಷ್ಟು ಸತ್ಯ. ಆದರೆ ದುಡ್ಡು ಎಷ್ಟು ಮುಖ್ಯನೋ ದುಡ್ಡು ಅಷ್ಟೇ ಅವಶ್ಯಕತೆ ಕೂಡ. ಹಾಗಂತ ದುಡ್ಡೇ ಎಲ್ಲನೂ ಅಲ್ಲ, ದುಡ್ಡಿಲ್ಲದೆ ಯಾವುದೂ ಏನೂ ಆಗೋದಿಲ್ಲ, ಹಾಗೆ ದುಡ್ಡೇ ಎಲ್ಲನೂ ಅಲ್ಲ. ಸೊ ಇದೆಲ್ಲವೂ ಕೂಡ ಮನುಷ್ಯನ ಜೀವನದಲ್ಲಿ ಬರ್ತಕ್ಕಂಥ ಒಂದು ಅತ್ಯಮೂಲ್ಯವಾದಂತಹ ಕ್ಷಣಗಳು. ಸೊ ಇದೆಲ್ಲದನ್ನು ಎಲ್ಲರೂ ಕೂಡ ಅನುಭವಿಸಬೇಕು. ಸೊ ದಯವಿಟ್ಟು ಸ್ನೇಹಿತರೆ, ಯಾರೆಲ್ಲ ಒಂದು ಜೀವನದಲ್ಲಿ ಸೋತು ನಾವು ನಮಗೆ ಬರೀ ಸೋಲೆ ಆಗಿಬಿಟ್ಟಿದೆ ಜೀವನದಲ್ಲಿ ಅಂತ ಯಾರೆಲ್ಲ ಅಂದ್ಕೊಂಡಿದ್ದಾರೋ, ದಯವಿಟ್ಟು ಅದನ್ನು ಮನಸ್ಸಿಂದ ಇವತ್ತೇ ತೆಗೆದು ಹಾಕಿ. ಮುಂದೆ ಯಾವತ್ತೋ ಒಂದು ದಿನ ನಿಮಗೆ ಗೆಲುವು ಅನ್ನೋದು ಒಂದು ಉನ್ನತ ಮಟ್ಟದಲ್ಲಿ ಗೆಲುವನ್ನು ಕೊಡುತ್ತೆ ಅನ್ನೋದನ್ನು ನಾನು ನಿಮಗೆ ಭರವಸೆ ಬೇಕಿದ್ದರೂ ಕೊಡಬಹುದು. ಅಥವಾ ನಿಮಗೆ ಮುಂದೆ ಯಾವತ್ತೋ ಒಂದಿನ, ಇವತ್ತು ನನ್ನ ಆಡಿಯೋ ಕೇಳ್ತಾ ಇದ್ದೀರಾ, ಮುಂದೆ ಯಾವತ್ತೋ ಒಂದಿನ ನಿಮಗೆ ಖಂಡಿತ ಇದರ ಒಂದು ಅನುಭವ ಆಗೇ ಆಗುತ್ತೆ. ಸೊ ಧನ್ಯವಾದಗಳು ಸ್ನೇಹಿತರೆ.